Hi friends, good morning, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಿರೋಂಥ ವ್ಲಾಗ್ ಫ್ರೆಂಡ್ಸ್. ನೋಡಿ, ರಂಗೋಲಿ ಹಾಕಿ ಇಂದಾಲೆ ಪೂಜೆ ಆಗಿದೆ. ಹೇಗಿದೆ ಹೇಳಿ ರಂಗೋಲೆ? ಅಯ್ಯೋ, ಹಾಲು ತೊಗೊಂಡು ಹಾಲನ್ನ ನಾನು ಕಾಸಿ ಕಾಫಿ ಏನಾದರೂ ಮಾಡಬೇಕು ಅಂತೇಳಿ ಹಾಲು ತೊಗೊಂಡು ಹೋಗ್ತಾ ಇದ್ದೆ. ನನ್ನ ಮಗಳು ಇವಾಗ ತಾನೇ ಜಸ್ಟ್ ಎದ್ದಿದ್ಲು. ನಂದಂತೂ ಆಲ್ರೆಡಿ ಎಲ್ಲ ಕೆಲಸ ಆಗೋಗಿತ್ತು. ಬೇಗ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಈ ಒಂದು ಕೆಲಸಗಳೆಲ್ಲವೂ ಪೂಜೆ ಪುನಸ್ಕಾರ ಎಲ್ಲನೂ ಆಗಬೇಕು. ಅದಾದ ನಂತರ ಕಾಫಿ ಅಂತೂ ಆಬ್ವಿಯಸ್ಲಿ ಕುಡ್ದೇ ಕುಡಿತೀನಿ. ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾನು ವೆಯ್ಟ್ ಮಾಡೋದಿಲ್ಲ, ತುಂಬ ಲೇಟ್ ಆಗುತ್ತೆ ನಾನು ಅಲ್ಲಿಂದ ಬರೋದು. ಅದಕ್ಕೋಸ್ಕರ ಇಲ್ಲಿ ನಮ್ಮನೆ ಪಕ್ಕದ ಹತ್ರ ಪಾರಿಜಾತದ ಒಂದು ಮರ ಇದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅದ್ರ ಘಮ, ನನಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಫ್ಲೇವರ್ ಇರುತ್ತೆ ಅಂತಂದರೆ ಒಂದೇ ಕ್ಷಣನೇ ಆಗಲಿ ಹೇಳು ಅಂತೇಳಿ ಅವ್ವ ಆ ಕಡೆಗೆ ಹೋದಾಗೆಲ್ಲನೂ ತಗೊಂಡು ನಾನು ಅದ್ರದ್ದು ಕೈಯಲ್ಲಿ ಇಟ್ಕೊಂಡು ಬರ್ತೀನಿ, ಎಷ್ಟು ಸಿಗ್ತವೋ ಅಷ್ಟು ಪ್ರತಿ ಸಲನೂ ವಾಕ್ ಹೋದಂಥ ಟೈಮಲ್ಲಿ. ಹಾಗಾಗಿ ನಾನು ಇವತ್ತು ಶುಕ್ರವಾರ ಮುತ್ತೈದೆಯರಿಗೆ ಅಲ್ಲಿ ಅರ್ಶಿನ ಕುಂಕುಮ ಕೊಟ್ಟಾಗ ಬಿಡಿ ಹೂವು ಬೇಕಾಗುತ್ತಲ್ವ, ಹಂಗಾಗ್ಬಿಟ್ಟು ಬಿಡಿ ಹೂವು ಸಿಗ್ತವೆ ಅಂತೇಳ್ಬಿಟ್ಟು ಬಂದು ತಗೊಳ್ಳೋಣ ಅಂತ ಬಂದರೆ ಎಲ್ಲ ಕೆಳಗಡೆ ಎಲ್ಲ ಬಿದ್ದೋಗ್ಬಿಟ್ಟಿದ್ವು. ಕೆಳಗಡೆ ಬಿದ್ದೋಗಿರೋಂಥವನ್ನ ತಗೊಳ್ಳೋದಕ್ಕೆ ಯಾಕೋ ಇಷ್ಟ ಆಗಲಿಲ್ಲ. ಎಲ್ಲ ಓಡಾಡಿರ್ತಾರೆ, ಗಾಡಿ ಎಲ್ಲ ಓಡಾಡಿರ್ತವೆ ಅಂತೇಳ್ಬಿಟ್ಟು ಚೆನ್ನಾಗಿ ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿತ್ತು. ಕೆಳಗಡೆ ಬಿದ್ದಿದ್ರು ಕೂಡ ಒಂದೇ ಹತ್ರ ಒಂದು ಗುಂಪು ಥರ ನೋಡಿ ಎಷ್ಟು ಚೆನ್ನಾಗಿ ನೀವು ಕಾಣ್ತಾ ಇಲ್ಲ ಅನ್ಸುತ್ತೆ.
ಹಾಂ,
ಮೋಸ್ಟ್ಲಿ ಕ್ಲಿಯರಾಗಿ ನಾನು ತೆಗ್ಕೊಂಡಿಲ್ಲ ಕ್ಲಿಪ್ಪಿಂಗು, ಸಾರಿ. ಒಂದೇ ತಗೆ ಬಿದ್ದಿದ್ವು ಒಂದು ಪಾರಿಜಾತದ ಒಂದು ಹೂವು, ಚಿಕ್ಕ ಚಿಕ್ಕ ಹೂವು. ಅದು ಹೂವು ನನಗೆ ತುಂಬ ಇಷ್ಟ ನೋಡೋದಕ್ಕೆ.
ಈಗ ಈ ಗೊನೆಲಿದಾವೆ ನೋಡಿ, ಈ ಗೊನೆಯಲ್ಲಿ.
ಅದು ಒಂದೇ ಒಂದು ಐದು ನಿಮಿಷನೂ ಕೂಡ
ಹಾಂ, ಅಲ್ಲಿ ಮೇಲೆರಡು.
ಅದು ಒಂದು ಐದು ನಿಮಿಷನೂ ಕೂಡ ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಇನ್ನು ಮುಟ್ಕೊಂಡ್ರಂತೂ ಇನ್ನು ಬಾಳಿಕೆನೇ ಬರೋದಿಲ್ಲ ಅಂತ ಅನಿಸುತ್ತೆ.
ಹಾಂ,
ಹಾಗಾಗಿ ಯಾರು ಅದನ್ನು ಪ್ರಿಫರ್ ಮಾಡೋದಿಲ್ಲ ಮುಟ್ಕೊಳ್ಳೋದಕ್ಕೆ.
ಅಲ್ಲೊಂದೆರಡು ಕಿತ್ಕೊಂಬಂದ್ಬಿಡೋಣ.
ದೇವರಿಗಾದರೆ ರಾಯರ ಮಠದಲ್ಲಿ ಈ ಹೂವನ್ನು ಜಾಸ್ತಿ ತೊಗೊಂಡೋಗಿ ಕೊಡ್ತಾರೆ.
ಹೆಂಗೆ ಬಿದ್ದಾವೆ ನೋಡು ಹಂಗೆ ಒತ್ತಟ್ಟಿ ಅಲ್ಲ.
ನಾನು ಹೋದ ಸರ್ತಿಗೆಲ್ಲ ನೋಡ್ತೀನಿ, ಕವರ್ ತುಂಬಾ ಇರುತ್ತೆ, ಒಂದೊಂದು ದೊಡ್ಡ ದೊಡ್ಡ ಕವರ್ದಲ್ಲೂ ಕೂಡ ಒಂದು ಪಾರಿಜಾತದ ಹೂವು ತಗೊಂಡೋಗಿ ಕೊಡ್ತಾರೆ.
ಹೋಗೋಣ.
ಅದನ್ನು ನೋಡಿದ್ದಲ್ವ. ಈ ಹೂವನ್ನು ಕೂಡ ತಗೊಂಡೋಗಿ ನಾವು ದೇವಸ್ಥಾನಕ್ಕೆ ಒಂದು ಮುತ್ತೈದೆಯರಿಗೆ ಅನುಕೂಲ ಆಗುತ್ತೆ ಕೊಡೋದಕ್ಕೆ.
ಎಲ್ಲ ವೀಡಿಯೋ ಅಲ್ಲಿ ಸೆಂಡ್ ಮಾಡಿದ್ಮೇಲೆ ಇದು ವೀಡಿಯೋ ಸೆಂಡ್ ಮಾಡೋಣ. ಡಾಟಾ ಕನೆಕ್ಟ್, ವೈಫೈ ಕನೆಕ್ಟ್ ಮಾಡಿ.
ಅರಿಶಿನ ಕುಂಕುಮ ಕೊಟ್ಟಾಗ ಒಂದೊಂದು ಎರಡೆರಡು ಹೂವನ್ನು ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅಲ್ಲಿ ತಗೊಂಡೋಗೋಣ ಅಂತ ಬಂದೆ. ಇನ್ನು ದೇವಸ್ಥಾನಕ್ಕೆ ನಾವಿನ್ನೂ ಹೋಗಿಲ್ಲ.
ಹಾಂ,
ಇಲ್ಲಿ ಒಂದೆರಡು ಹೂವುಗಳನ್ನೆಲ್ಲ ಕಿತ್ಕೊಂಡು ಹೋಗೋಣ ಚಿಕ್ಕ ಹೂವು ಅಂತೇಳಿ. ಜಾಸ್ತಿ ಸಿಗಲೇ ಇಲ್ಲ, ಸ್ವಲ್ಪ ಮಾತ್ರ ಅಲ್ಲಲ್ಲೇ ಇದ್ವು, ಎಲ್ಲ ಬಿದ್ದೋಗ್ಬಿಟ್ಟಿದ್ವು. ಸಾಯಂಕಾಲ ಟೈಮ್ ಹೋದಾಗ ವಾಕ್ ಹೋದಾಗ ಎಲ್ಲ ಗಿಡದಲ್ಲಿ ಹಂಗಂಗೆ ಸಿಗ್ತಾ ಇರ್ತವೆ ಫ್ರೆಂಡ್ಸ್. ಇವು ಬೆಳಕು ಕರಿಯೋಷ್ಟೊತ್ತಿಗೆ ಅಲ್ಲೇ ಕೆಳಗಡೆ ಬಿದ್ದೋಗಿರ್ತವೆ. ಸಾಯಂಕಾಲ ಏಳು ಏಳುವರೆ ಹಂಗೆ ಗಿಡದಲ್ಲೇ ಹರಳಿರ್ತವೆ.
ಸ್ವಲ್ಪ
ನನಗೆ ಸಿಗಲಿಲ್ಲ, ಒಂದು ಹದಿನೈದು ಇಪ್ಪತ್ತು ಕೂಡ ಸಿಗಲಿಲ್ಲ, ಅಷ್ಟೇ ಸಿಕ್ಕಿ ಒಂದು ಹದಿನೈದು ಇಪ್ಪತ್ತರೊಳಗೆ ಸಿಕ್ಕಿದ್ದಂಥದ್ದು. ಅವನ್ನ ತಗೊಂಡು ಈ ಕಡೆ ದೇವಸ್ಥಾನಕ್ಕೆ ನಾನು ಬಂದ್ವಿ. ದುರ್ಗಮ್ಮ ಒಂದು ಆರತಿ ಮಾಡೋದಿತ್ತಲ್ವ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನದಿಂದ ಬಂದೆ. ದೇವಸ್ಥಾನಕ್ಕೆ ಹೋಗಿ ಆನ್ the way ಬರ್ತಾ ನೋಡಿ ಇಲ್ಲಿ ತುಳಸಿ ಗಿಡ ಸಿಕ್ತು. ಅಲ್ಲಿ ಇಷ್ಟು ಚಿಕ್ಕದಿತ್ತು. ಅಲ್ಲಿ ಒಂದು ಕಡೆಗೆ ತುಳಸಿ ಗಿಡ ತೊಗೊಂಡು ಬಂದೆ, ಹಾಕೋಣ ಅಂತೇಳಿ. ನೋಡೋಣ, ಹಾಕ್ತೀನಿ, ಯಾವ ಥರ ಬರುತ್ತೆ ಗೊತ್ತಿಲ್ಲ. ಇಷ್ಟೇ ಇದೆ ಇದರದ್ದು, ಇಷ್ಟೇ ಮೋಟ್ರ್ ಚಿಕ್ಕದು, ಇನ್ನು ಸ್ವಲ್ಪ ದೊಡ್ಡದು ಚೆನ್ನಾಗಿರ್ತೇನೋ ನೋಡೋಣ, ಇದನ್ನ ಹಾಕಿ ನೋಡ್ತೀನಿ. ಹೈಟ್ ಬರೋದಕ್ಕೆ ಮಣ್ಣು ಹಾಕ್ಬೇಕಿತ್ತು ಫ್ರೆಂಡ್ಸ್, ನೋಡೋಣ. ಸದ್ಯಕ್ಕೆ ಮಣ್ಣು ತರೋವರೆಗೂ ಇದೊಂದು ಹಾಕಿರ್ತೀನಿ, ಇದರಲ್ಲಿ ಇರಲಿ ಇದು. ನೋಡಿ ಫ್ರೆಂಡ್ಸ್, ಇದನ್ನು ಇಡ್ತಾ ಇದ್ದೀನಿ ಈಗ. ಇದು ಹೇಗೆ ಅಂಟ್ಕೊಳತ್ತ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಪೂರ್ತಿ ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಅಂತ ನಾನು ಫುಲ್ ತಗೊಂಡು ಬರೋದಕ್ಕೆ ಹದಿನೈದನೇ ತಾರೀಕು ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹದಿನೈದು ತಾರೀಕು ಕಳೆದಾದ್ಮೇಲೆ ನಾನು ಎಲ್ಲ ರೇಷನ್ ತಗೊಂಡು ಬರೋದು ಅಂತೇಳಿ ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಹಬ್ಬ ಬೇರೆ ಬಂದಿದೆ, ನಾಳೆಗೆ ಏನು ಬೇಕೋ ಅಷ್ಟನ್ನಷ್ಟೇ ನಾನು ತೊಗೊಂಬಂದು ಅಷ್ಟನ್ನಷ್ಟೇ ತೊಗೊಂಡೆ. ಒಂದು ಬನ್ ತೊಗೊಂಬಂದೆ, ಯಾಕೋ ಬನ್ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ, ಹಂಗಾಗಿ ಒಂದೇ ಒಂದು ಬನ್ ತೊಗೊಂಬಂದೆ. ಇನ್ನು ಊಟ ಎಲ್ಲ ತಿಂಡಿ ಇಲ್ಲ ನೋಡಿ, ಹಂಗಾಗಿ ನಾಳೆಗೆ ಸ್ವಲ್ಪ ಸ್ವಲ್ಪ ಹೋಳಿಗೆ ಏನಾದರೂ ಮಾಡೋಣ ಗಣೇಶನ ಹಬ್ಬಕ್ಕೆ ಅಂತೇಳಿ ಮೈದಾ ಹಿಟ್ಟಿಲ್ಲ, ಮೈದಾ ಹಿಟ್ಟು ತೊಗೊಂಬಂದೆ. ಹಾಗೆ ಮತ್ತು ಸ್ವಲ್ಪ ಗೋಧಿ ಹಿಟ್ಟಿದ್ರೆ ಏನಾದರೂ ಚಪಾತಿ ಏನಾದರೂ ಮಾಡೋದಕ್ಕೆ ಬೀಟ್ರೂಟ್ ಇದೆ, ಅದು ಪಲ್ಯ ಮಾಡಿ ಚಪಾತಿ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಗೋಧಿ ಹಿಟ್ಟಿಲ್ಲ, ಗೋಧಿ ಹಿಟ್ಟು ತೊಗೊಂಬಂದೆ. ಅದಾದಮೇಲೆ ಒಂದೇ ಒಂದು ಫೇರ್ ಆ್ಯಂಡ್ ಲವ್ಲಿ, ನನ್ನ ಮಗಳಿಗೆ ಫೇರ್ ಆ್ಯಂಡ್ ಲವ್ಲಿ ಇರಲಿಲ್ಲ, ಖಾಲಿಯಾಗಿತ್ತು. ಫೇರ್ ಆ್ಯಂಡ್ ಲವ್ಲಿ ಜ್ಞಾಪಿಸಿದ್ದು ತೊಗೊಂಬಂದೆ. ಹಾಗೆ ಒಂದು ಕೆ ಜಿ ಅಕ್ಕಿ ತೊಗೊಂಬಂದೆ. ಇಲ್ಲಿದೆ ನೋಡಿ ಸೊಸೈಟಿ ಅಕ್ಕಿ, ಕೆಳಗಡೆ ಬಾಕ್ಸಲ್ಲಿ ಸೊಸೈಟಿ ಅಕ್ಕಿ ಅಷ್ಟೇ ಇರೋದು. ಅದು ನಾನು ಅನ್ನ ಸಾಂಬಾರಿಗೆ ಬಳಸೋದು. ಇದು ಸೋನಾ ಮಸೂರಿ ಅಕ್ಕಿ, ಚಿತ್ರಾನ್ನ ಪಲಾವು ಆ ಥರ ಮಾಡಿದರೆ ಮಾತ್ರ ಸೋನಾ ಮಸೂರಿ ಅಕ್ಕಿ ಬೇಕು ಬೇಕಾದ ಒಂದೊಂದು ಕೆ ಜಿ ತೊಗೊಂಬರ್ತೀನಿ. ಹಾಗೆಯೇ ಸಕ್ಕರೆನೂ ಕೂಡ ಖಾಲಿಯಾಗಿತ್ತು ಫ್ರೆಂಡ್ಸ್, ಹಂಗಾಗಿ ಸಕ್ಕರೆ ತೊಗೊಂಬಂದೆ. ಒಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೀನಿ ಅಷ್ಟೇ. ಈ ಸಲ ಏನು ಹೋಲ್ಸೇಲ್ ಜಾಸ್ತಿ ರೇಷನ್ ಏನೂ ತೊಗೊಂಬಂದಿಲ್ಲ. ಏನು ಇಂಪಾರ್ಟೆಂಟ್ ಎಷ್ಟು ಬೇಕೋ ಅಷ್ಟು ಮನೇಲಿ ಏನಿಲ್ಲ, ಅತಿಯಾಗಿ ಅಷ್ಟೇ, ತೀರಾ ಇಲ್ಲ ಅಂದಿದ್ದಷ್ಟೇ ತೊಗೊಂಬಂದಿರೋದು. ಇದು ಸಾಸಿವೆ ಫ್ರೆಂಡ್ಸ್ ಇದು. ಹಾಗೆ ಒಂದು ಅರ್ಧ ಲೀಟ್ರು ಹಾಲು ತೊಗೊಂಬಂದಿದ್ದೀನಿ. ಈ ಹಾಲಾದರೆ ಸ್ವಲ್ಪ ವರ್ತ್ ಅನಿಸುತ್ತೆ ಫ್ರೆಂಡ್ಸ್, ಇದೊಂದು ಎರಡು ದಿನ ಬಳಸ್ಬೋದು. ಶುಭಮ್ ಹಾಲಂತೂ ಒಂದೇ ದಿನಕ್ಕೆ ಖಾಲಿಯಾಗಿ ಹೋಗ್ಬಿಡುತ್ತೆ. ತಂದಿದ್ದೆ ನೆನ್ನೆ, ಅದು ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಈಗ ಮತ್ತು ರೂಬಿ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಟೀ ಪುಡಿ, ನಮಗೆ ಇದು ಚೆನ್ನಾಗಿದೆ, ತಲೆನೋವೇನು ಇದಕ್ಕೆ ಬರ್ತಾ ಇಲ್ಲ. ತ್ರೀ ರೋಸಸ್ ಕುಡಿದ್ರೂ ಕೂಡ ನನಗೇನಂತ ತಲೆನೋವು ಬರ್ತಾ ಇಲ್ಲ, ಹಾಂ ಪರವಾಗಿಲ್ಲ. ಅದನ್ನು ನಮ್ಮೂರಲ್ಲಿದ್ದಾಗ ಒಂದು ಸಲ ಎರಡು ಸಲ ಕುಡಿದ್ಬಿಟ್ರೆ ತಲೆನೋವು ಸ್ಟಾರ್ಟ್ ಆಗಿಬಿಡ್ತಿತ್ತು. ಅದು ಬಿಟ್ಟರೆ ಸುಮಾರು ಇರ್ತಿದ್ದೆ ತಲೆನೋವಿಲ್ಲದೆ. ಇವಾಗ ನೋಡಿ ಈ ರೂಬಿ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ, ಪರವಾಗಿಲ್ಲ. ಹಾಗೆ ಇದು ಕಡಲೆ ಬೀಜ, ಯಾವ ಥರ ಕಡಲೆ ಬೀಜ ಗೊತ್ತಾ? ಸ್ನ್ಯಾಕ್ಸ್. ಇವಾಗ ತುಂಬ ಹೊಟ್ಟೆ ಹಸಿವಾಗಿದೆ ಫ್ರೆಂಡ್ಸ್. ಟೈಮ್ ಬಂದು ಇವಾಗ ಎಷ್ಟಾಗಿದೆ ಗೊತ್ತಿಲ್ಲ, ನೋಡಿಲ್ಲ, ನೋಡಬೇಕು.
ನೋಡ್ತೀನಿ ತಡೀರಿ. ಟೈಮ್ ಬಂದು ಒಂಬತ್ತು ನಲ್ವತ್ತೊಂದು ಫ್ರೆಂಡ್ಸ್. ಇವಾಗ ಪೂಜೆ ಮುಗಿಸಿ ಬಂದಿರೋಂಥದ್ದು. ಇವಾಗ ನೋಡಿ, ಈ ಕಡಲೆ ಬೀಜದ ಒಂದು ಖಾರ, ಈ ಥರದ ಕಡಲೆ ಬೀಜ ತೊಗೊಂಬಂದು ಹತ್ತು ರೂಪಾಯಿಗೆ ಎಷ್ಟೊಂದು ಕೊಟ್ಟಿದ್ದಾರೆ ಪಾಪ ಅಜ್ಜ ತಾತ ಅವರು, ಜಾಸ್ತಿ ಕೊಟ್ಟಿದ್ದಾರೆ ಹತ್ತು ರೂಪಾಯಿಗೆ. ಇದನ್ನು ಟೀ ಮಾಡಿಬಿಟ್ಟು ಇದನ್ನು ತಿಂದು ಒಂದು ಬನ್ನಿದೆ, ಈ ಬನ್ನನ್ನು ತಿಂದುಬಿಟ್ಟು ಆಮೇಲೆ ನಿಧಾನಕ್ಕೆ ಅಡುಗೆ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಅಲ್ಲಿವರೆಗೂ ನೋಡಿ, ನಾನು ಹೋಗಿ ಬರೋವರೆಗೂ ಒಂದೇ ಒಂದು ದೀಪ ಮಾತ್ರ ಉರಿತಾ ಇತ್ತು. ಈ ದೀಪ ಕೆಟ್ಟೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಇದನ್ನು ನಾನು ದೀಪ ಹಚ್ತೀನಿ. ಬರೋವರೆಗೂ ಕೆಲವೊಂದು ಟೈಮ್ ಎರಡು ಉರಿತಾ ಇರುತ್ತೆ, ಒಂದೊಂದು ಟೈಮು ಉರಿಯೋದಿಲ್ಲ. ಅಲ್ಲೇ ಬತ್ತಿನೂ ಕೂಡ ಇಲ್ಲ ಫ್ರೆಂಡ್ಸ್, ಬತ್ತಿಲಿ ಎಣ್ಣೆನೂ ಕೂಡ ಇಲ್ಲ. ದೀಪ ಹಾಗೆ ಉರಿತಾ ಇದೆ. ಪೂಜೆ ಮಾಡಿರೋಂಥದ್ದು ಹೀಗಿದೆ ನೋಡಿ, ದೀಪ ಹಾಗೆ ಉರಿತಾನೇ ಇದೆ.
ಹಾಯ್ ಫ್ರೆಂಡ್ಸ್, welcome back. ಇವಾಗ ಎಷ್ಟು ಗಡಿಬಿಡಿಯಲ್ಲಿದ್ದೀವಿ ಗೊತ್ತಾ ಫ್ರೆಂಡ್ಸ್? ಇವಾಗ ಟೈಮ್ ಬಂದು ಎರಡು ಒಂದು ಗಂಟೆ ಆಗಿದೆ ಅಷ್ಟ, ಹನ್ನೆರಡು ಮುಕ್ಕಾಲು, ಹನ್ನೆರಡುವರೆ. ಈಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಗಿದೆ ಫ್ರೆಂಡ್ಸ್. ಇನ್ನು ನಾವು ತಿಂಡಿ ಈಗ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಕುಕ್ಕರಲ್ಲಿ ಅನ್ನ ಆಗಿದೆ. ಇವಾಗ ನಾನು ಅವರೆಕಾಳು ಚಿತ್ರಾನ್ನ ಮಾಡೋಣ ಅಂತ ಬಾ ಇವಾಗ ಒಗ್ಗರಣೆ ಹಾಕ್ಬಿಟ್ಟು ಬೇಗ ಬೇಗ ಮಾರ್ಕೆಟ್ಗೆ ಹೋಗಬೇಕು. ಬೇಗ ಬೇಗ ನಾಳೆ ಒಂದು ಗಣೇಶನ ಹಬ್ಬಕ್ಕೆ ಬೇಗ ಸ್ವಲ್ಪ ಸಿಂಪಲ್ ಐಟಮ್ಸ್ ಬೇಕಿದೆ. ಹೂವು, ಬಾಳೆಹಣ್ಣು, ಆ ಥರದ್ದು, ಕಾಯಿ ಕಡ್ಡಿ, ಕರ್ಪೂರ ಆ ಥರದ್ದೆಲ್ಲ ಬೇಕಾಗಿದೆ. ಅದನ್ನೆಲ್ಲ ತೊಗೊಂಬರೋದಕ್ಕೆ ಹೋಗ್ಬೇಕು. ಪುರ್ಸತ್ತೆ ಎಲ್ಲ ಇಷ್ಟೊತ್ತು ಎಡಿಟಿಂಗು ಅದು ಇದು ಬೇರೆ ಕೆಲಸ ಯೂಟ್ಯೂಬ್ದಿತ್ತು. ಹೆಂಗೆ ಆಗ್ತಿದೆ ಗೊತ್ತಾ ಫ್ರೆಂಡ್ಸ್? ಯಪ್ಪ ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ. ಆರಾಮಾಗಿರೋರು ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಅವ್ರಿಗೆ ರೀಚ್ ಆಗಲಿ. ನಾನಂತೂ ಆರಾಮಾಗಿಲ್ಲ, ಎಷ್ಟು ಕಷ್ಟ ಕಷ್ಟದಲ್ಲಿದ್ದೀನಿ ಅಂದರೆ ಹೊರಗಡೆ ಹೋಗಿ ದುಡಿದ್ರೆ ಕಷ್ಟ. ದಯವಿಟ್ಟು ಹೊರಗಡೆ ಹೋದರೆ ದುಡಿದ್ರೆ ಅಷ್ಟೆಲ್ಲ ಕಷ್ಟ, ಮನೇಲ್ದು ಸಾಕಷ್ಟಿರುತ್ತೆ. ಇನ್ನು ಹನ್ನೆರಡುವರೆ ಒಂದು ಗಂಟೆ ಆದ್ರೂ ಎವ್ರಿ ಟೈಮ್ ನಮ್ಗೆ ಇಷ್ಟೊತ್ತಾಗಿರುತ್ತೆ. ಊಟನೂ ಮಾಡಲ್ಲ ನಾವು, ಮನೆಗಿದ್ದೀವಿ ಅಂದ ತಕ್ಷಣ ನೀವು ನೆಮ್ಮದಿಗೂ ಇಲ್ಲ, ನಮ್ಮ ಪ್ರಾಬ್ಲಮ್ ನಮಗೆ ಇರ್ತವೆ ನೋಡಿ ಫ್ರೆಂಡ್ಸ್. ಇನ್ನೂ ನಾನು ಇವಾಗ ಬೇಕಿದ್ರೆ ರಿಯಾಲಿಟಿಯಾಗಿ ನಾನು ನಿಮಗೆ ಟೈಮ್ ತೋರಿಸ್ಬೇಕಾದ್ರೆ ಹೋಗಷ್ಟ ನಿಮ್ಮ ಮೊಬೈಲಲ್ಲಿ ಟೈಮ್ ತೋರಿಸು.
ಹನ್ನೆರಡು ಮೂವತ್ತೆಂಟು.
ಹಾಂ ನೋಡಿ ಫ್ರೆಂಡ್ಸ್, ಹನ್ನೆರಡು ಮೂವತ್ತೈದು ಆಗಿದೆ, ಮೂವತ್ತೆಂಟು ಆಗಿದೆ ಆಯಿತಾ, ಹನ್ನೆರಡು ಮೂವತ್ತೆಂಟು ಆಗಿದೆ.
ಮೂವತ್ತೆಂಟು.
ನೋಡಿ ಇವಾಗಿನ ನಮ್ದು ಇಷ್ಟು ಕಷ್ಟ. ಯಾರಾದ್ರೂ ನೀವು ಹೇಳಿ, ನೀವು ಫ್ರ್ಯಾಂಕಾಗಿ ಹೇಳಿ ಖರೆ, ಇಷ್ಟ್ರ ಮೇಲೆ ನೀವು ಊಟ ಮಾಡ್ತೀರಾ? ಮುಂಚೆನೇ ಹತ್ತು ಹತ್ತು ಗಂಟೆ ಒಳಗೆ ಊಟ ಮಾಡಿರ್ತೀರ, ತಿಂಡಿ ತಿಂದಿರ್ತೀರಲ್ವಾ? ಎಲ್ಲರೂ ಅಷ್ಟೇ. ನಮ್ಮದು ಎಷ್ಟು ಕಷ್ಟ ಇದೆ, ಕಷ್ಟಪಡೋದಂತೂ ಕಷ್ಟ ಇದೆ ಅದನ್ನು ತೋರಿಸ್ತೀನಿ. ಪ್ರಪಂಚದಾಗೆ ಯಾರು ಮಾಡಿದ್ರೆ ನಂದು ಕಷ್ಟ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಾನು ಕಷ್ಟದಲ್ಲಿದ್ದೀನಿ. ನನ್ನನ್ನು ಸುಖವಾಗಿದ್ದಾಳೆ ಹಾಗೆ ಹಿಂಗೆ ಅಂತ ನಂಗೆ ಟಾರ್ಚರ್ ಕೊಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳ್ದೆ ಅಷ್ಟೇ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನಂಗೆ ತುಂಬ ಹೊಟ್ಟೆನೂ ಹಶ್ವಾಗ್ತಿದೆ, ತಲೆ ತುಂಬ ಟೆನ್ಷನಲ್ಲಿದೆ ನನ್ನ ತಲೆ. ಆದರೂ ಕೂಡ ತಲೆ ಓಡ್ತಾ ಇಲ್ಲ. ನಂಗೆ ಊಟ ಮಾಡಿಬಿಟ್ಟು ಬೇಗ ಬೇಗ ಚಿತ್ರಾನ್ನ ಮಾಡಿ ಊಟ ಮಾಡಿಬಿಟ್ಟು ಆಮೇಲೆ ನನ್ನ ಮಗಳು ಪಾಪ ಯಾವಾಗ ಕೊಟ್ಟರು ಉಣ್ಣುತ್ತೆ, ಪಾಪಚ್ಚಿ ಅದು, ಪಾಪ ಕಂದಮ್ಮ ಅದು, ಯಾವಾಗ ಕೊಟ್ಟರು ಊಟ ಮಾಡಿ ಸುಮ್ಮನೆ ಆಗುತ್ತೆ ಫ್ರೆಂಡ್ಸ್. ಇವಾಗ ಬೇಗ ಬೇಗ ಒಗ್ಗರಣೆ ಹಾಕ್ಬಿಟ್ಟು ಬೇಗ ಬೇಗ ತಿಂಡಿ ತಿಂದು ಮಾರ್ಕೆಟ್ಗೆ ಹೋಗ್ಬೇಕು ಫ್ರೆಂಡ್ಸ್. ಇವಾಗ ನಾನು ಆಯಿಲ್ ಹಾಕಿದೆ, ಎಣ್ಣೆ ಕಾದಿದೆ ಬಾಣಲಿಯಲ್ಲಿ, ನಾನು ಸಾಸಿವೆ ಹಾಕಿದ್ದೀನಿ. ಇವಾಗ ನಾನು ಅವರೆಕಾಳು ಹಾಕ್ತೀನಿ ಫ್ರೆಂಡ್ಸ್. ಅವರೆಕಾಳು ಹಾಕಿ ಚಿಟಪಟ ಅನ್ಸ್ಬಿಡ್ತೀನಿ ಆಯಿತಾ. ಅವರೆಕಾಳು ಚಿತ್ರಾನ್ನ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್.
ಅವರೆಕಾಳು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದ ನಂತರ ನಾನು ಸ್ವಲ್ಪ ಹಸ್ ಹಸ್ರುಗಾಯಿ ಮತ್ತು ಕರಿಬೇವು ಸ್ವಲ್ಪ ಸ್ವಲ್ಪ ಒಂದು ಭಾಗದಲ್ಲಿ ಕಾಲು ಭಾಗ ಮಾತ್ರ ಈರುಳ್ಳಿ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ಜ ಅಂತಲೇ ಹೇಳ್ಬೋದು. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಫ್ರೈ ಮಾಡ್ಕೊಂಡ ನಂತರ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ನಿಂಬೆ ಹುಳಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಚಿತ್ರಾನ್ನದ ಗೊಜ್ಜು ಚೆನ್ನಾಗಿ Fry ಆದ ನಂತರ ನಾನು ಬಿಸಿ ಬಿಸಿ ಅನ್ನ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ.
Chitranna is ready. Chitranna is ready. Colour
ಸ್ನಾನ ಮಾಡಿದ ತಕ್ಷಣ ಬಟ್ಟೆ ಹೆಂಗೆ ಹಾಕ್ಕಂತೀವೋ
ನನ್ನ ಮೊಬೈಲಲ್ಲಿ ಹಾಕಲ್ಲ ಇದನ್ನ, ನಿಮ್ಮ ವಿಡಿಯೋಸ್
ಏ ಹಾಕಳಮ್ಮ ಅಯ್ಯೋ.
ಏನಂದ್ರೆ
ಇದನ್ನ ಮೊಬೈಲಲ್ಲಿ ತೋರ್ ಅವು ಫೋಟೋ
ಮೊಬೈಲಲ್ಲಿ. ನಾನು ಇವ್ರು ಹಿಂಗೆ ಹೇಳಿದ್ರು, ಇಷ್ಟು ಚೆನ್ನಾಗಿ ನೋಡಿ ನಮ್ಮ ಸಂಪ್ರದಾಯ ಎಲ್ಲ ಉಳಿಸ್ಬೇಕು ಇದನ್ನೆಲ್ಲ ಇದೆಲ್ಲ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಉಳಿಸಿ ಹೇಳ್ತಾರೆ, ಗೈಡೆನ್ಸ್ ಕೊಡ್ತಾರೆ, ಹೇಳಿ.
ಹ್ಮ್ ಹಾ ನೋಡಿ, ಹಾ
ಗೌರಿಗೆ ಹದಿನಾರು ಎಲೆನೇ ಹಾಕ್ರಿ, ವರಮಹಾಲಕ್ಷ್ಮಿ ನೀವು ಹಾಕ್ರಿ. ಪ್ರತಿಯೊಬ್ಬರು ಗೌರಿ ಮಹಾ ವರಮಹಾಲಕ್ಷ್ಮಿ ಅಂತ ಹನ್ನೆರಡು ಎಲೆನೇ ಹಾಕ್ರಿ.
ಈಗ ನಾಳೆ ಗಣೇಶ ಇದೆ, ಅದು ಹೇಳು.
ಹಾ ಹಾ
ನಾಳೆ ಗಣೇಶನಿಗೆ ಇಪ್ಪತ್ತೊಂದಿಗೆ ಇಪ್ಪತ್ತೊಂದು ಎಲೆ ಅದು ತೋರ್ಸು ಬಂತು.
ಹಾ
ಬ್ರಾಹ್ಮಿನ್ಸು ಶೆಟ್ರು ಮರ್ಚೆಂಟ್ಸ್ ಹಾಕ್ತಾರಮ್ಮ ಇದು.
ಹೌದೌದು, ಅದೆಲ್ಲ ಉಳಿಬೇಕು ಅದೆಲ್ಲ. ಹಾ
ಶೆಟ್ರು ಬ್ರಾಹ್ಮಣರಿಗೆಲ್ಲ ಗೊತ್ತು.
ಹಾ
ಇದೆ ಇದೆ ನೋಡ, ಅದು ಇಪ್ಪತ್ತೊಂದು ಎಲೆ ಕೊಡುವು ಕೊಡುವು ಬಿಟ್ಟು ತೋರ್ಸು.
ಈಗ ಹಾ
ಇದು ಹಿಂಗೆ ಇಕ್ತೀನಿ ಹಾಕಲ್ರಿ ನೀವು.
ಹಾ ಹಾ ಇದಾಗ್ತೀನಿ ಹೇಳಿ ಇದನ್ನು.
ಇಪ್ಪತ್ತೊಂದಿಗೆ ಇಪ್ಪತ್ತೊಂದು ಎಲೆ
ಹಾ, ಇದು ಇಪ್ಪತ್ತೊಂದು ಗಣೇಶ್
ಹ್ಮ್ ಹ್ಮ್
ಗಣೇಶನ್ ತೋರ್ಸು
ಕಡಬಾರ ಎಲ್ಲ ತೋರಿಸಿ ಯೂಟ್ಯೂಬ್ ಅವ್ರು ಅವ್ರು ಎಲ್ಲಿ ಸಿಗುತ್ತೆ ಅಂತ ಹುಡುಕ್ಬೇಕು.
ಮಾಡಿ.
ಹಾ ಈ ಥರದ್ದೆಲ್ಲ ಯೂಸ್ ಮಾಡೋದೇ ಈಗೆಲ್ಲ ಬಿಟ್ಟೋಗ್ತಾ ಇದೆ.
ಉಳಿಸಿ ಉಳಿಸಿ ಸಂಪ್ರದಾಯನ ಉಳಿಸಿ ತಗ.
ಅದು ಕೊಡ್ಲಾ ವರಮಹಾಲಕ್ಷ್ಮಿ.
ಹಾಂ ಬೇಡ ಸಾಕು ಇವಾಗ ಸದ್ಯಕ್ಕೆ. ಒಟ್ಟು
ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಹ್ಮ್
ನಾನು ಪ್ರಿಂಟಿಂಗ್ ಪ್ರೆಸ್ ವರ್ಕ್ ಇದ್ದಾಗ ಈ ಕೆಲಸ ಮಾಡ್ತೀನಿ, ಇಲ್ದಾಗ ಅದೇ ಕೆಲಸನೇ ಮಾಡೋದು ನಾನು.
ಸರಿ ಅಂಕಲ್, ಆಯ್ತು ತಾಳಿ.
ಇನ್ನೊಂದು, ನೀವು ವರಮಹಾಲಕ್ಷ್ಮಿಗೆ ಜಾಸ್ತಿ ಜನ ಮಾಡ್ತಾರಲ್ವಾ, ಆವಾಗ ಹನ್ನೆರಡು ಇಡಿ ಹನ್ನೆರಡು ಎಲೆ ಅದನ್ನ ಹಾಕಿ ಒಳ್ಳೇದಂತ ಹಾಕಿ ಅವಾಗ ಮುಂದಿನ ವರ್ಷಕ್ಕೆ ಎಲ್ಲರೂ ಹುಡುಕ್ತಾರೆ.
ಹ್ಮ್ ಹ್ಮ್ ಅದೇ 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 ಎಲ್ಲ ಒಬ್ರಿಗೊಬ್ರು ಕಲ್ತ್ಕೋಬೇಕಿತ್ತು ಅದೆಲ್ಲ ಎಲ್ಲ
ಹಾ, ನಮ್ ನಮ್ಮ ಸಂಪ್ರದಾಯನ ಉಳಿಸಿ ಅಂತ ಹೆಡ್ಲೈನ್ ಹಾಕಮ್ಮ.
ಉಳಿಸ್ಬೇಕು. ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಹಂಗೆ ಆಗ್ತೀನಿ ಅಂಕಲ್.
ಹಾ,
ನನಗೆ ಸಬ್ಸ್ಕ್ರೈಬ್ ಆಗ್ಬೇಕಲ್ಲ ನೀವೀಗ.
ಬೇರೆ ಯಾರು ಬಿಟ್ಕೊಡಲ್ಲ ಅಲ್ವಾ?
ಹಾ
ಹಾ, ಹೋದ್ರೆ ಬರ್ತಾರೆ.
ಆಯ್ತು ಹಾಕ್ತೀನಿ.
ಇವೆಲ್ಲ ಜನವಾರ ಹಾಕ್ತಾರೆ ನೋಡಿ.
ಹ್ಞೂ
ಇದೇ ಟೈಪ್ ಜನ ಶೆಟ್ರೆಲ್ಲ ನಾವು ಈ ಟೈಪ್ ಹಾಕ್ತೀವಿ,
ಹ್ಞೂ
ನೋಡಿ, ಇದು ಗಣೇಶ ಇಪ್ಪತ್ತೊಂದು
ಬ್ರಾಹ್ಮಿನ್ಸೆಲ್ಲ ಆ ಟೈಪ್ ಹಾಕ್ತಾರೆ.
ಚೆನ್ನಾಗಿದೆ ನೋಡಿ.
ಇಪ್ಪತ್ತೆಲ್ಲ ಗಣೇಶ ನೋಡಿ.
ಹ್ಞೂ ಹೌದು.
ಇಪ್ಪತ್ತೊಂದೇಳೆ ಇಪ್ಪತ್ತೊಂದು ಇಡೀ ಹಾಕ್ತಾರೆ ಅದನ್ನು.
ಹ್ಞೂ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಂಥವೆಲ್ಲ ನಾವು ಯೂಸೇ ಮಾಡಲ್ಲ. ಅದು ಯಾರು ಎಲ್ಲ ತೋರ್ಸ್ ನಾನು ಅದಕ್ಕೆ ಒಂದಿನ ಅನ್ಕೋತಿದ್ದಿಲ್ಲ, ಎಲ್ಲ ಒಂದು ಎಲ್ಲ ಥರದ್ದು ಐಟಮ್ಸ್ ಸಿಗ್ಬೋದು ಗೊತ್ತಿಲ್ಲದ್ದು ಅಂತ ಹೇಳಿ.
ಅದೇ ನಿಮಗೆ ಗೊತ್ತಿಲ್ಲ ನೋಡಮ್ಮ. ಈಗ ನೀನ್ ಅಂಗಡಿಲಿ ಹೋಗಿ ಹೆಸರು ಬೇಳೆ ಅಂದ್ರೆ ಹೆಸರು ಬೇಳೆ ಕೊಡ್ತಾರೆ, ಅದ್ರಾಗ ನೀನ್ ಏನ್ ಮಾಡ್ತೀಯ ಅಂತ ನಿನಗ್ ಗೊತ್ತು,
ಹಾಂ
ಇದು ಇಪ್ಪತ್ತೊಂದು ಇಪ್ಪತ್ತಿಡಿ
ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ
ಹಾ ಬ್ರಾಹ್ಮಿನ್ಸ್ ತಗೊಂಡೋಗಿ ಜನವಾರ ಹಾಕ್ತಿವಲ್ಲ ಗಣ ಆ ಥರ ತಗೊಂಡೋಗಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ಹಾಕ್ತಾರೆ,
ಈ ಥರ ಇವಾಗ ಜನವಾರ ಹಾಕಂತಾರಲ್ಲ ಆ ಥರ ಈ ಗಣೇಶನ ಬಸ್
ಹ್ಞೂ
ಅದು ಗಣೇಶನ್ಗೆ ಹಾಕ್ತಾರೆ.
ಗಣೇಶ
ಇದೆಲ್ಲ ಹಾಕ್ರಿ, ಹೇಳ್ರಿ ಇಂಥ ಕಡೆ ಸಿಗ್ತೈತಿ ಇಪ್ಪತ್ತೊಂದು ಇಡಿ ಜನವಾರ.
ಸಪ್ರದಾಯ ಉಳಿಸಿ ಅಂತಂದು ಹಾಕ್ಬೇಕಷ್ಟೇ.
ಅದೇ ಅದೇ ಹಂಗೆ ಹಾಕೋದು, ಸಂಪ್ರದಾಯ ಉಳಿಸಿ.
ಹಾ
ನಿಜ ಅದು. ನಾನು ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಆ ಒಂದು ವಿಷಯಕ್ಕೆ.
ಹೂನಮ್ಮ, ಉಳಿಸ್ಬೇಕವೆಲ್ಲ.
ಅಯ್ಯಪ್ಪ ಕೋಕೋರೆ ಅಂಗಡಿಗೆ ಹೋಗಿ ಬಂದೆ, ಗೌರಿ ಹಬ್ಬದ ಶಾಪಿಂಗ್ ಮಾಡಿಕೊಂಡು. ಕೋಕೋ ನಾಯಿಯವರು ಬಾಳ್ರೆ ಜಿಜ್ಜಿ ಕೊಡ್ತಾರೆ.
ಹಣ್ಣೈತಿ, ನಾನು ಹಣ್ಣು ಇಟ್ಕೊಂಡಿದ್ದೇನೆ. ಫುಲ್ ರಶ್ ಇತ್ತಾ?
ಸುಮಾರು ವರ್ಷ ಅಷ್ಟೊಂದಿಲ್ಲ, ಪರವಾಗಿಲ್ಲ. ಇದು ನನ್ನ ಔಟ್ಫಿಟ್ಟಿಂಗ್ ಹೇಗಿದೆ ಒಂದ್ಸಲ ಎಲ್ಲ ತೋರಿಸಿದ್ದೀನಿ ಹಾಕಿ. ಹೇಗಿದೆ ಫ್ರೆಂಡ್ಸ್? ನಾನು ಇವತ್ತು ಒಂದು ಡ್ರೆಸ್ ಮೇಕಪ್ ನೋಡಿ, ನನ್ನ ಡ್ರೆಸ್ ಹೇಗಿದೆ, ಚೆನ್ನಾಗಿದ್ಯಾ? ಈ ಡ್ರೆಸ್ನ ನಾನೇ ಸ್ಟಿಚ್ ಮಾಡಿದ್ದಂಥದ್ದು, ಚೆನ್ನಾಗಿದೆ ಫ್ರೆಂಡ್ಸ್.
ಗಣೇಶ ಹಬ್ಬದ ದಿನ ನಾನು ನಾಗಪ್ಪನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬರೋದಕ್ಕೆ ಹೋಗಿದ್ದೆ. ಆಗ ಸಿಕ್ಕಿದ್ದಂಥ ಒಂದು ಅಂಗಡಿಯಲ್ಲಿ ನಾನು ಆ ಒಂದು ಮಾತುಕತೆ ನಡೀತು. ಏನಂತಂದರೆ, ಈಗಿನ ಒಂದು ಕಾಲದಲ್ಲಿ ಎಲ್ಲ ನಮ್ಮ ಹೆಣ್ಮಕ್ಳು ಎಲ್ಲ ಸಂಪ್ರದಾಯಗಳನ್ನೆಲ್ಲ ಮರೀತಾ ಇದ್ದಾರೆ. ಪೂಜೆ ಪುನಸ್ಕಾರ ಅನ್ನೋದನ್ನು ಸಣ್ಣ ಮಕ್ಕಳು ಕೂಡ ಧ್ವನಿ ಎತ್ತಿ ಮಾತಾಡ್ತಾರೆ, ನಮಗೇನೆ ಹೆದರಿಕೆ ಆಗಬೇಕಮ್ಮ ಆ ಥರ ಇರ್ತಾರೆ. ಇವೆಲ್ಲ ಅವರಿಗೆ ಕಲ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದರು. ಈಗ ಈಗಿನ ಒಂದು ಕಾಲದಲ್ಲೆಲ್ಲ ಸಂಪ್ರದಾಯಗಳು ಅವೆಲ್ಲ ಮರೀತಾ ಇದ್ದಾರೆ. ಪೂಜೆ ಪುನಸ್ಕಾರ ಅದ್ರ ಬಗ್ಗೆ ಅಷ್ಟೊಂದು ನಿಷ್ಠೆ ಇಲ್ಲ, ಭಕ್ತಿ ಇಲ್ಲ, ಶ್ರದ್ಧೆ ಇಲ್ಲ, ಈ ಥರ ಇದು ಯಾವುದೂ ಇಲ್ಲ.
ದೇವ್ರು ನೋಡಿ ಹೆಂಗ್ ಉಳಿಸ್ತಾರೆ.
ಒಬ್ರಿಗೊಬ್ರು ಪ್ರಚಾರ ಆಗಬೇಕು, ಇಷ್ಟೆಳೆ ಹಾರ ಹಾಕ್ತೀವಿ, ಇಷ್ಟು ಗೆಜ್ಜೆ ವಸ್ತ್ರದಲ್ಲಿ ಈ ಥರ ಅಂತೆಲ್ಲ ಒಂದು ಅವರೊಂದು ಕರ ಇದು ಏನು ಪ್ರೊಸೀಜರ್ ಇದೆಯಲ್ವ ಭಕ್ತಿ ದೇವರದೆಲ್ಲ ಮರೀತಾ ಇದ್ದಾರೆ. ಅದನ್ನು ನಾವು ಒಬ್ರಿಗೊಬ್ರು ಪ್ರಚಾರ ಮಾಡಬೇಕು, ಇದು ಇದು ತೊಗೊಂಡು ಹಾಕಿ ಹಾಕಿ ದೇವರಿಗೆ ಈ ಥರ ಅಂತೆಲ್ಲ ಹೇಳ್ತಾ ಇದ್ರು. ನನಗೂ ಕೂಡ ಅಷ್ಟಾಗಿ ಗೊತ್ತಿರಲಿಲ್ಲ. ಹೌದು, ಹಿಂದಿನ ಒಂದು ಸಂಪ್ರದಾಯ ಉಳಿಬೇಕು ಅಂತ ನಾನು ಕೂಡ ಅದ್ರ ಬಗ್ಗೆನೇ ಮಾತಾಡ್ತಿದ್ದೆ.
ಇಲ್ಲಿ ದೇವರ ಒಂದು ಮೆರವಣಿಗೆ ಹೋಗ್ತಾ ಇತ್ತು. ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ರು, ನಾವು ಕೂಡ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ದೇವರನ್ನ ಒಂದು ಮೆರವಣಿಗೆ ಏನು ಹೇಳ್ತಾರೆ, ತುಂಬ ಚೆನ್ನಾಗಿ ಜ ಇದನ್ನು ಆಡಂಬರದಿಂದ ಭಕ್ತಿಯಿಂದ ಕುಣಿದಾಡ್ಕೊಂಡು ಮೆರವಣಿಗೆನ ಮಾಡ್ತಾಯಿದ್ರು. ನೋಡಿ ದೇವರು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ. ಅದನ್ನೆಲ್ಲ ಜನಗಳು ನಿಂತ್ಕೊಂಡು ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಥರ ಇದು ಮಾಡ್ತಾಯಿದ್ರು. ನಾವು ಕೂಡ ನಿಂತ್ಕೊಂಡು ನೋಡ್ತಾ ಇದ್ವಿ.
ಫ್ರೆಂಡ್ಸ್, ಇವಾಗ ರಾತ್ರಿನೇ ನಾನು ಏನು ಕೆಲಸ ಮಾಡಿದ್ದೀನಿ ಗೊತ್ತಾ? ರಾತ್ರಿನೇ ಹಿಟ್ಟ ಇಲ್ಲಿ ಕಣಕನ ಬೇ ಕಣಕನ ಕಲಸಿ ಇಟ್ಬಿಟ್ಟಿದ್ದೀನಿ, ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಬೆಳಿಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ಒಬ್ಬಟ್ಟನ್ನು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೆಳಕರಿ ಅಷ್ಟೊತ್ತಿಗೆ. ಮತ್ತು ಈ ಹೂರ್ಣನೂ ಕೂಡ ಈಗಲೇ ರೆಡಿ ಮಾಡಿ ಇಟ್ಟು ಇಟ್ಬಿಟ್ಟಿದ್ದೀನಿ. ಈಗ ಟೈಮ್ ಬಂದು ಹತ್ತು ಹತ್ತು ಆಗಿದೆ ಫ್ರೆಂಡ್ಸ್, ನೈಟು ಗ ಶುಕ್ರವಾರ. ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಪಂಚಮಿ ದಿನ ನಾನು ಮಾಡಲಿಲ್ಲ. ಅದು ನನ್ನ ಮಗಳಿಗೆ ಅದು ನಾಗ ನಾಗರಕಲ್ಲಿಗೆ ಹಾಲು ಹಾಲು ಎರೆಯೋದಕ್ಕೆ ಅದು ಒಂದು ಕ ಇದು ಮಾಡಲಿಲ್ಲ. ಇವಾಗ ಅದಕ್ಕೆ ನಾಳೆ ನಾಗರಕಲ್ಲಿಗೆ ಹೋಗಿ ಹಾಲು ಎರೆಯೋಣ ಅಂತ ಹೇಳ್ಬಿಟ್ಟು ಹುತ್ತಕ್ಕೆ ಹೋಗಂದು ಹಾಲು ಎರಿಯೋಕೆ ಆಗ್ತಿರಲಿಲ್ಲ ಹಳ್ಳಿಲಿದ್ದಾಗ. ಇವಾಗ ನನ್ನ ಮಗಳು ಕರ್ಕೊಂಡೋಗಿ ನಾಳೆ ಬೆಳಗ್ಗೆ ಬೇಗ ಹೋಗಿ ನಾಗರಕಲ್ಲಿಗೆ ಹಾಲು ಎರೆದು ಹಾಲು ತುಪ್ಪ ಬಿಟ್ಟು ಇದು ಆ ಥರದ್ದು ಮಾಡಿಲ್ಲ ಫ್ರೆಂಡ್ಸ್. ಅವಾಗ ಹಾಂ ನಾ ಒಟ್ಟು ನಾಗರ ಪೂಜೆ ಮಾಡಬೇಕು ಅಂತ ಫ್ರೆಂಡ್ಸ್, ನಾಳೆ ಬೆಳಗ್ಗೆ ನಾಗರ ಪೂಜೆ ಮಾಡಬೇಕು. ಅದಕ್ಕೆ ಬೇಗ ಬೇಗ ಎದ್ದು ನೋಡಿ ನಾಗರ ಪಂಚಮಿ ದಿನ ನಾನು ಮಾಡೋಕ್ಕಾಗಲಿಲ್ಲ. ಇವಾಗ ಇದಿಷ್ಟು ರುಬ್ಬಿದ್ದೀನಿ. ಇವಾಗ ಇದೆಲ್ಲ ರೆಡಿಯಾಗಿದೆ. ಬೇಗ ನಾನು ಹೋಳಿಗೆ ಸಾಂಬಾರನ್ನು ಮಾಡಿ ಇಟ್ಬಿಟ್ಟು ನನ್ನ ಮಗಳದು ಡ್ರೆಸ್ ಇದೆ, ಅದನ್ನು ಫಿಟ್ಟಿಂಗ್ ಮಾಡಿ ಫಿಟ್ಟಿಂಗ್ ಅದು ಫಿಟ್ಟಿಂಗ್ ಕೊಟ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡ್ಕೊಂಡು ಬೆಳಿಗ್ಗೆ ಐದು ಗಂಟೆ ಎಲ್ಲ ಕೆಲಸ ಆಗಿರಬೇಕು. ಆಗಿದೆ ಇಷ್ಟು ಕೆಲಸ. ಹೋಳಿಗೆ ಸಾಂಬಾರು ಕೂಡ ರೆಡಿಯಾಗಿದೆ. ಹೋಳಿಗೆ ಸಾಂಬಾರು ಏನೋ ಹೇಳ್ಬೇಕು ಅಂದರೆ ಒಂದು ದಿನ ಒಂದಿನ ಬಿಟ್ಟಾಗ ಬಿಟ್ಟಾಗ ಬಿಟ್ಟಾಗೆ ಚೆನ್ನಾಗಾಗುತ್ತೆ. ಬಟ್ ಆದರೆ ಬೆಳಗ್ಗೆನೇ ಬೇಗ ಆಗಬೇಕು ಅಂದರೆ ಒಂದೇ ಸಮಯ ಆಗಲ್ಲ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ಹೋಳಿಗೆ ಒಂದು ಕೆಲಸ ಆಗಿಬಿಟ್ರೆ, ಹೋಳಿಗೆದೊಂದು ಕೆಲಸ ಮುಗೀತು ಅಂತಂದರೆ ಈ ಹೋಳಿಗೆ ಸಾಂಬಾರಿಂದು ಆಗಿಬಿಟ್ಟು ದೊಡ್ಡ ಕೆಲಸ ಮುಗ್ದಂಗೆ ನಾವು ಬೇಗ ರೆಡಿಯಾಗಿ ಬೇಗ ಅರ್ಲಿ ಮಾರ್ನಿಂಗ್ ಹೋಗಿ ನಾಗಪ್ಪ ಮಾಡ್ಕೊಂಬರ್ಬೋದು. ನಾವು ಎಳ್ಳು ತೊಗೊಂಡು ಬಂದು ಎಳ್ಳೆಲ್ಲ ನೆನಾಕಿ ಇದನ್ನೆಲ್ಲ ಹಾರಾಕಿದ್ದೀನಿ. ಮತ್ತು ಈ ಕಡೆ ಕಡಲೆಬೇಳೆನೂ ಕೂಡ ನೆನಾಕಿದ್ದೀನಿ. ಇದು ಕೂಡ ಸ್ವಲ್ಪ ನೆನ್ಕೊಳ್ಳಿ ಬೇಗ. ನೀವೆಲ್ಲ ಯಾವ ಥರ ಅಡುಗೆ ಮಾಡ್ತಾ ಇದ್ದೀರಾ? ನೀವೆಲ್ಲ ಯಾವಾಗ ಹೋಳಿಗೆ ಮಾಡಿದ್ರಿ? ನಿಮ್ಮನೇಲಿ ಎಷ್ಟೊತ್ತಿಗೆ ಮಾಡಿದ್ರಿ? ಗಣೇಶ ಹಬ್ಬದ ದಿನ ಬೆಳಕು ಕರೆದ್ಮೇಲೆ ನೀವು ಬೇಳೆ ಹಾಕಿದ್ರಾ ಅಥವಾ ಹಿಂದಿನ ದಿನನೇ ಬೇಳೆ ಹಾಕಿ ಹೂರ್ಣ ಕಣಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಬೇಗ ಫಟಾಫಟ ಅಂತ ಕೆಲಸ ಮುಗಿಸಿದ್ರ ಅಂದ್ರೆ ಕಮೆಂಟಲ್ಲಿ ತಿಳಿಸಿ ಬಂದು, ಆಯಿತಾ? ಇಲ್ಲಿ ಎಣ್ಣೆ ಹಾಕಿ ಸಾಸ್ ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಕಾದ ನಂತರ ಸಾಸಿವೆ ಎಲ್ಲ ಚಿಟಪಟ ಆದ ನಂತರ ನಾನು ಕರಿಬೇವು ಹಾಕಿ, ಕರಿಬೇವು ಹಾಕಿದ ನಂತರ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕಿದ ಮೇಲೆ ಫ್ರೆಂಡ್ಸ್ ನಾನು ಈ ಒಣಮೆಣ್ಸಿಕಾಯಿ ಹಾಕಿದ್ದೀನಿ. ಒಣಮೆಣ್ಸಿಕಾಯಿ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದೆಲ್ಲ ಸಣ್ಣಗಾಗಲಿ, ಇದು ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಸ್ವಲ್ಪ ಸ್ವಲ್ಪ.
ಸಾಕು ಫ್ರೆಂಡ್ಸ್, ಇಷ್ಟ ಆಗಿದೆ. ಇವಾಗ ನಾನು ಈ ಒಂದು ಹೋಳಿಗೆ ಸಾಂಬಾರ್ ಮಸಾಲೆ ಏನು ರುಬ್ಬಿಟ್ಟಿದ್ನಲ್ಲ ಹೋಳಿಗೆ ಸಾಂಬಾರಿಗೆ, ಇದನ್ನ ನಾನು ಹಾಕ್ತೀನಿ. ಇದನ್ನ
ಡ್ರೆಸ್ ಸ್ಟಿಚಿಂಗ್ ಮಾಡೋದಿತ್ತು, ಅದು ನನ್ನ ಮಗಳದು ಡ್ರೆಸ್ ಸ್ಟಿಚಿಂಗ್ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಎಲ್ಲ ಆಲ್ರೆಡಿ ಹೂರ್ಣ ರುಬ್ಬಿದ್ದು ಮತ್ತು ಹೋಳಿಗೆ ಸಾರು ಮಾಡಿದ್ದೆಲ್ಲ ಆಗೋಗಿತ್ತು.
ವಿಡಿಯೋ ಮಾಡ್ತೀಯಾ?
ಸ್ಟಿಚ್ ಮಾಡಿ ಮಲಗೋ ಅಷ್ಟೊತ್ತಿಗೆ ಹನ್ನೆರಡುವರೆ ಮೇಲೇ ಆಗೋಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.
ಅಲ್ಲ, ಭಾಳ ದಿನ ಆಯ್ತಲ್ಲ ಎಲ್ಲ, ಅದಕ್ಕೆ.
ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, okay, bye, take care, love you all.
ಆಫ್ ಮಾಡಲಾ? ನಡಿಲ್ಲ.